ಬಾಗೇಪಲ್ಲಿಯನ್ನ ಭಾಗ್ಯ ನಗರವಾಗಿ ಬದಲಾಯಿಸಲು ಅನೇಕ ಬಾರಿ ಸರ್ಕಾರವನ್ನ ಒತ್ತಾಯಿಸಿರುವುದಾಗಿ ಶಾಸಕ ಎಸ್.ಎನ್. ಸುಬ್ಬಾರೆಡ್ಡಿ ಹೇಳಿದರು.
ಇವತ್ತು ನಡಿಬೇಕು ಚಿಕ್ಕಬಳ್ಳಾಪುರ ನಂದಿ ಹಿಲ್ಸಲ್ಲಿ ನಡಿಬೇಕು ಸಂಪುಟ ಸಭೆ. ಮಾನ್ಯ ಮುಖ್ಯಮಂತ್ರಿಗಳು ಇನ್ನಷ್ಟು ಕಡತಗಳು ಬರಬೇಕಾಗಿತ್ತು, ಡಿಪಾರ್ಟ್ಮೆಂಟ್ ಕಡೆಯಿಂದ ಬರಬೇಕಾಗಿತ್ತು, ಡಿಪಾರ್ಟ್ಮೆಂಟ್ ಫೈನಾನ್ಸ್ಗೆ ಬರಬೇಕು, ಫೈನಾನ್ಸಿಂದ ಕ್ಯಾಬಿನೆಟ್ಟಿಗೆ ಬರಬೇಕಾಗಿತ್ತು. ಕೆಲವು ಮುಖ್ಯವಾದಂಥ ಕಡತಗಳು ಬರದೇ ಇರೋದ್ರಿಂದ ಇನ್ನೊಂದು ವಾರ ಮುಂದಕ್ಕೆ ಹಾಕ್ಕೊಂಡು ಮಾಡೋಣ ಅನ್ನೋ ನಿಟ್ಟಿನಲ್ಲಿ ಮುಂದಕ್ಕೆ ಹಾಕಿದ್ದಾರೆ ವಿನಃ ಕ್ಯಾನ್ಸಲ್ ಏನು ಆಗಿಲ್ಲ. ನನಗೆ ಗೊತ್ತಿರೋ ಮಟ್ಟಿಗೆ ಈ ಥರ್ಸ್ಡೇ ಇಲ್ಲ ನೆಕ್ಸ್ಟ್ ಥರ್ಸ್ಡೇಗೆ ನಂದಿ ಹಿಲ್ಸಲ್ಲಿ ನಡೆದೇ ನಡೆಯುತ್ತೆ ಸಂಪುಟ ಸಭೆ. ಏನೆಲ್ಲ ಈ ಭಾಗಗಳಲ್ಲಿ ಡಿಮ್ಯಾಂಡ್ಸ್ ಇದೆ ಅವು ಕ್ಲಿಯರ್ ಆಗುವಂಥ ಆಶಾಭಾವನೆ ನನಗಿದೆ.
ನಿರಂತರ ಪ್ರಯತ್ನದ ಫಲವಾಗಿ ರಾಜ್ಯ ಸರ್ಕಾರ ಬಾಗೇಪಲ್ಲಿಯನ್ನ ಭಾಗ್ಯ ನಗರವನ್ನಾಗಿ ಬದಲಾಯಿಸುವುದಕ್ಕೆ ಒಪ್ಪಿಗೆ ನೀಡಿದ್ದು, ಸಚಿವ ಸಂಪುಟದಲ್ಲಿ ಮಂಡನೆ ಮಾಡಲು ಟಿಪ್ಪಣಿ ನೀಡಲಾಗಿತ್ತು. ನಂದಿಬೆಟ್ಟದಲ್ಲಿ ನಡೆಯಬೇಕಿದ್ದ ಐತಿಹಾಸಿಕ ಸಚಿವ ಸಂಪುಟ ಸಭೆಯಲ್ಲಿ ಅನುಮೋದನೆ ಪಡೆಯಬೇಕಾಗಿತ್ತು. ಇಲ್ಲಿನ ಕನ್ನಡಾಭಿಮಾನಿಗಳ ದಶಕಗಳ ಬೇಡಿಕೆ ಈಡೇರುತ್ತದೆ. ಇದರ ಜೊತೆಗೆ ಗಂಟಮಲ್ಲಮ್ಮ ಅಣೆಕಟ್ಟು ನಿರ್ಮಾಣಕ್ಕೆ 189 ಕೋಟಿ ವೆಚ್ಚದ ಕಾಮಗಾರಿಗೆ ಹಸಿರು ನಿಶಾನೆ, ಗುಡಿಬಂಡೆ ಪ್ರವಾಸೋದ್ಯಮಕ್ಕೆ ಮನ್ನಣೆ ಸಿಗುವ ಸಾಧ್ಯತೆ ಇತ್ತು. ಹಣಕಾಸು ಇಲಾಖೆ ತಾಂತ್ರಿಕ ತೊಂದರೆಯಿಂದ ಕ್ಯಾಬಿನೆಟ್ ಸಭೆ ಮುಂದೂಡಲಾಗಿದೆ ಹೊರತು ಕ್ಯಾನ್ಸಲ್ ಆಗಿಲ್ಲ ಎಂದರು. ಮುಂದಿನ ಜುಲೈ 2ರಂದು ನಂದಿಬೆಟ್ಟದಲ್ಲಿ ಸಚಿವ ಸಂಪುಟ ಸಭೆ ನಡೆಯಲಿದ್ದು, ಬಾಗೇಪಲ್ಲಿ ಕ್ಷೇತ್ರದ ಬೇಡಿಕೆಗಳು ಸೇರಿದಂತೆ ಚಿಕ್ಕಬಳ್ಳಾಪುರ, ಕೋಲಾರ ಮತ್ತು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗಳ ವಿವಿಧ ಯೋಜನೆಗಳಿಗೆ ರಾಜ್ಯ ಸರ್ಕಾರ ಅನುಮೋದನೆ ನೀಡಲಿದೆ ಎಂದು ವಿಶ್ವಾಸ ವ್ಯಕ್ತಪಡಿಸಿದರು. ಗಣೇಶ್ R, CTV news, Bagepalli.